ನಮಃ.
ಜೈ ಇದು ಬದದ ಸಿಕ್ಕದ ಶಿವಾಯ ನಮಃ.
ಕಾಪಾಡೋ ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ಕಾಪಾಡೋ ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ನಾರಾಯಣ. ಮನವೆಂಬ ಮಂಟಪ ಬೆಳಕ
ಬೆಳಕಾಗಿದೆ ಹರಿನಾಮದ ಮಂತ್ರವೇ ತುಂಬಿದೆ, ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರೋ, ನನ್ನಲ್ಲಿ ಒಂದಾಗೆ ಉಸಿರಾಗಿರೋ, ಕಾಪಾಡೋ ಶ್ರೀ ಸತ್ಯನಾರಾಯಣ.
ಬೆಳಕಾಗಿದೆ, ಮಂತ್ರವೇ ನೀನೆಲ್ಲಿರು.
ಜೈ ಗುರುವೇ ನಮಃ.
ಜೈ ಶೇಖದ ಶಿವಾಯ ನಮಃ.
ಶಿಷ್ಯ, ಯಾರ್ದೋ ಮನಿ ಹುಡುಕಾಕ್ ಹೋಗಿ ಯಾರ್ದೋ ಮನಿ ಹೊಕ್ಕ ಹೊಟ್ಟೆ ತುಂಬಿಸ್ಕೊಂಡು ಬಂದಿ ಮಗನ.
ಗುರುವೇ,
ಹಿಂಗ ಮುಂದುವರೆದ್ರ ನಮ್ಮ ಜೀವನದ ಗತಿ ಹೆಂಗು?
ನಮ್ಮ ಗತಿಲ್ಲೇ ಯಪ್ಪ, ಅದೋ ಗತಿಲೇ ಯಪ್ಪ. ನಿನ್ನ ಒಳೆ ಬೆನ್ನ ಬಂದಿಲ್ಲ ಯಪ್ಪ ನಾನು.
ಯಾಕೋ?
ಯಾಕ ಅಂತೀಯಲ್ವ ಮಗನ, ಏನೇನೋ ಹವಾಕಿ ಹವಾಕಿ ನಮ್ಮನ್ನ ಕರ್ಕೊಂಡು ಬಂದ್ಬಿಟ್ಟಪ್ಪ. ಕರ್ಕೊಂಬಂದು 2 ತಿಂಗಳಾತ್, ಒಂದ್ ಹೆಣ್ಣರ ಹಾರ್ಸ ಕಿಮ್ಮತ್ತಾಗಿಲ್ಲ ನಮ್ಮ ಕಡೆಯಿಂದ. ಹಿಂಗಾಗಿ ನಮಗ ಊರ್ ಕಡೆ ನೆನಪಾಗ್ಬಿಡ್ತಿಲ್ಲ ಯಪ್ಪ.
ನೇ ನೀ ಏನ್ ಅಡ್ನಾಡ್ ಸುಳೆ ಮಗ ಭೇಟಿ ಆದ್ಲಿ ಏನ ಮಗ ಅಂತೇನಿ. ಇಂಥ ಕೆಲಸ ಆಗಂಗೆಲ್ಲ ನರ್ವಶ ಆಗಾಕ್ ಹೋಗ್ಬಾರ್ದಲ್ಲಿ.
ಹಿಂಗ್ ಹೇಳಿ ಹೇಳಿ ನಮ್ಮ ಅರ್ಧ ವಯಸ್ಸು ಕೇಳಿದಿಲ್ಲ ನೀನ. ನಾವು ನಮ್ಮ ಜೀವನದಾಗ ಏನೋ ಭಾಳ ಸಾಧಿಸ್ಬೇಕಂತ ಮಾಡಿ ಇಟ್ಕೊಂಡೇವಿ. ಅಲ್ಲಲ್ಲಿ
ಅಲ್ಲಲ್ಲಿ
ಏನ್ಲೇ?
ನಮ್ಮ ಹುಡುಗಿ ಅಲ್ಲೇ ಹೋಗೇ ಬಿಟ್ಟಾಳಲ್ಲಿ. ಏನ ಹುಡ್ಕಾಕತ್ತದ ಹುಡುಗಿ ಒಂದ್ ವಾರ ಆತು ಬೆಟ್ಟಿನ ಆಗಿಲ್ಲ. ಎಲ್ಲಿ ಹೋಗಿ ಕುಂತಾಳು ಏನು?
ಹೌದಲ್ಲೇ ಲೇ, ಇಲ್ಲೇ ಬಂದ ನೋಡ್ಲೆ, ಬೆಟ್ಟಿಯಾಗೆ ಬಂದ್ಬಿಡೋಣ ಹೋಗಿ ನೋಡಲಿ ಎತ್ಲಾ ಬಂದ್ಲಕ್ಕಿ. ಲೇ ಲೇ ಆಕಿ ನಾನು ಹೋಗಿ ಒಂದ್ ಸ್ವಲ್ಪ ಮಾತಾಡ್ಕೊಂಬರ್ಲಿ ಅಲ್ಲಿ.
ಆ ಲೇ ಮಗನ ಬಾರಲಿ, ಆಕಿ ಇಲ್ಲೇ ಬರ್ತಾಳೆ, ಎಲ್ಲಿ ಹೋಗಂಗಲ್ಲ. ನೀ ಮೊದಲ ಸಟ್ ಗಟ್ಟಿಯಾಗಿ ನಿಂತ್ ಹಿಡ್ಕೊಂಡು ನಿಂತ್ಕೊಳ್ಳೋದು ಕಳ್ಕ.
ಆತ ಬಾ ಗುರುವೆ.
ಬಂತ ಹಳ್ಳಿ ಹುಡುಗಿ ಐತಿ ನವಿಲ ನಡಗಿ,
ಬಂತ ಹಳ್ಳಿ ಹುಡುಗಿ ಬಂತ ನವಿಲು ನಡಿಗೆ,
ಬಂತ ಹಳ್ಳಿ ಹುಡುಗಿ ಐತಿ ನವಿಲ ನಡಗಿ, ಬಂತ ಹಳ್ಳಿ ಹುಡುಗಿ ಐತಿ ನವಿಲ ನಡಗಿ, ಮುಡಿದಾಳು ಜಡಗೆ ಜಾಜಿ ಮಲ್ಲಿಗೆ, ನಡೆದಾಳು ಸಿಂಗಾರಾಗೆ ಎಲ್ಲಿಗೆ. ಮುಡಿದಾಳು ಜಡಗೆ ಜಾಜಿ ಮಲ್ಲಿಗೆ, ನಡೆದಾಳು ಸಿಂಗಾರಾಗೆ ಎಲ್ಲಿಗೆ. ಕೈ ತುಂಬ ಹಾಗಾಳ ಹಸಿರು ಬಳೆ, ನೋಡೋಕೆ ಇವಳು ಜವಾರಿ ತಳಿ. ಕೈ ತುಂಬ ಹಾಗಾಳ ಹಸಿರು ಬಳಿ, ನೋಡೋಕೆ ಇವಳು ಜವಾರಿ ತಳಿ. 16 ತುಂಬಿಲ್ಲ ವಯಸ್ಸು ಎಳಿ, 16 ತುಂಬಿಲ್ಲ ವಯಸ್ಸು ಎಳಿ, ನನ್ನ ಕಣ್ಣ ಕುತ್ತೈತಿ ಬಣ್ಣದ ಗಿಳಿ. ಬಂತ ಹಳ್ಳಿ ಹುಡುಗಿ ಐತಿ ನವಿಲ ನಡಗಿ, ಬಂತ ಹಳ್ಳಿ ಹುಡುಗಿ ಐತಿ ನವಿಲ ನಡಗಿ, ಮುಡಿದಾಳು ಜಡಗೆ ಜಾಜಿ ಮಲ್ಲಿಗೆ, ನಡೆದಾಳು ಸಿಂಗಾರಾಗೆ ಎಲ್ಲಿಗೆ.
ಗುರುವೇ, ಈ ಕಡೆಯಿಂದ ಬರಾಕತ್ತಾಳ, ಒಂದ್ ಸ್ವಲ್ಪ ಹೋಗಿ ಮಾತಾಡ್ಸ್ಕೊಂಡ್ ಬರ್ಲಿ ಲೇಪ.
ಲೇ ಮಗನ, ಮೊದಲ ಸರಿಯಾಗಿ ನಿಂತ್ಕೊಳ್ಳೋದು ಕಲ್ಕಾರ್ಲಿ. ಆಕೆ ಇಲ್ಲೇ ಬರ್ತಾಳೆ, ಎಲ್ಲಿ ಹೋಗಂಗಿಲ್ಲ.
ಓಂ
ಓಂ ಕಾಳಿ ಹರಾಳಿ ಚಂಡಾಳಿ ಮಳಿಗಾಳಿ ಸುಳಿಗಾಳಿ ಡೋಮ್ ಡೋಮ್ ಡೊಸ್.
ಕಾಳಿ ಕರಾಳಿ ಚಂಡಾಳಿ ಮಳಿಗಾಳಿ ಸುಳಿಗಾಳಿ ಡೋಮ್ ಡೋಮ್ ಪಿಸ್.
ಅಯ್ಯ ಗುರುಗಳ, ಎಲ್ಲೋಗಿದ್ರಿ ನೀವು? ಇಡೀ ಊರ ಹುಡ್ಕಾಡಿ ಹುಡ್ಕಾಡಿ ಸಾಕಾಗೋತ್ರಿ ನಿಮ್ಮ ಸಲುವಾಗಿ.
ನಾವನವ ನಾವು ಭೂಗತ ಆಗಿದ್ದೀವಿ. ಭೂಗತ
ಹಂಗಂದ್ರೇನ್ರಿ ಗುರುಗಳ?
ಭೂಗತ ಅಂದ್ರೆ ನಿನಗೆ ಗೊತ್ತಿಲ್ಲೇನವ?
ಇಲ್ರಿ, ಗೊತ್ತಿಲ್ಲ.
ಭೂಗತ ಅಂದ್ರ ಭೂಮಿಯಾಗ ಹೊಕ್ಕೊಂಡ್ ಹೋಗಿದ್ವಿ ಅಂತ ಅರ್ಥವ.
ಅಯ್ಯ, ನಿಮಗೆ ಯಾವಾಗ ನೋಡ್ರಿ ಬರೀ ಹೊಕ್ಕಳ ಚಿಂತೆ ಅದ್ರಾಗ ಇಡ್ತೀರಲ್ರಿ.
ಹೌದವ, ನಮಗೆ ಯಾವ ಹೊತ್ನ್ಯಾಗ ಏನೇನು ಬರ್ತೈತೋ ಗೊತ್ತಾಗಲ್ಲ. ಅದಕ್ಕ ನಾವು ನಮಗ ಪ್ರಾಕ್ಟೀಸ್ ಮಾಡ್ಕೊಳಕತ್ತೇವಿ, ಪ್ರಾಕ್ಟೀಸ್.
ಹೋಗ್ಲಿ ಬಿಡ್ರಿ ಗುರುಗಳ, ಮೊನ್ನೆ ನಾನ್ ನಿಮ್ಗೆ ಒಂದ್ ವಿಚಾರ ಹೇಳಿದ್ನಲ್ಲ, ಅದು ಎಲ್ಲಿ ಬಂತ ಏನಾತಂತ ಸ್ವಲ್ಪನಾರು ಹೇಳಿಲ್ಲಲ್ರಿ ನೀವು.
ಹೋ ಹೋ, ಆ ಕೆಲಸ ಬಹಳ ಅರ್ಜೆಂಟ್ ಐತನವ ನಿನಗ.
ಹೌದ್ರಿ, ಬಾಳ ಅರ್ಜೆಂಟ್ ಐತಿ.
ನಾನು ಕೈ ಹಾಕಿದ ಕೆಲಸ ಇಲ್ಲಿವರೆಗೂ ಯಾವ ಹುಸಿ ಹೋಗಿಲ್ಲ. ಒಂದು ವೇಳೆ ಹುಸಿ ಹೋದರೆ ನಾವು ಈ ಕಂಪನಿನ ಹಾಕೋದಿಲ್ಲ.
ಅವಾಗ ನಮ್ಮ ಗುರುಗಳು ಕುತ್ಕೊಂಡ್ ಕೈಪ ಹಾಕೊಂಡು ಅಡ್ಡಾಡ್ತಾರ, ಇಂಥವ ಈ ಹಲ್ಕಟ್ ಸುಳೆ ಮಗನಪ್ಪ ಅಂತ.
ನೋಡು, ಅವನು ನಿನ್ನನ್ನು ಮದುವೆ ಆಗಲು ಒಪ್ಪುತ್ತಾನೆ. ಆದರೆ ನಿಮ್ಮಿಬ್ಬರ ಮಧ್ಯೆ ಒಂದು ಗ್ರಹ ಅಡ್ಡ ಬಂದಿರುತ್ತದೆ. ಅದನ್ನು ಪರಿಹರಿಸಿದರೆ ಮಾತ್ರ ನಿಮ್ಮಿಬ್ಬರ ಮದುವೆ ಯಾವ ತೊಂದರೆಯಿಲ್ಲದೆ ಆಗಲು ಸಾಧ್ಯ.
ಅದ್ಯಾವ್ದ್ರಿ ಅದ್ ಹಡ್ನಾಡಿ ಗ್ರಹ ವಕ್ರಸ್ಕೊಂಡ್ರ ಅದನ್ನ ನೀವು ಹರಿಹರ ಮಾಡ್ಬಿಡ್ರಿ.
ಅವರು ನಿಂದ ಪರಿಹರಿಸ್ಬೇಕಂತಾನ ಈ ಮುಳುಗುಂದರ ಬಂದ ಠಿಕಾಣಿ ಹೊಡ್ಯಾರವ ಅವ್ರು. ಒಂದಕ್ಕೆ ಹೋಗಿ ಬಿದ್ರೆ ಮುಗೀತ್. ಅದನ್ನ ಎಲ್ಲಿಗೆ ಒಯ್ದು ಹಚ್ಚಬೇಕ? ಹಚ್ಚಿದ ಮ್ಯಾಲ ಇವರು ಬ್ಯಾರೆದ ಕೈ ಹಚ್ತಾರ.
ನೋಡ್ರಿ ಗುರುಗಳ, ನನ್ನ ಕೆಲ್ಸ ಪೂರ್ತಿ ಮುಗಿಯ ತನಕ ಈ ಊರು ಬಿಟ್ಟು ನೀವೆಲ್ಲೂ ಕದ್ಲಂಗಿಲ್ಲ ನೋಡ್ರಿ.
ನಿಮ್ಮಂತವರ ಚಿಂತೆಯನ್ನೇ ದೂರ ಮಾಡುವುದಕ್ಕಾಗಿ ದರೆಗಿಳಿದ ಬಂದ ನಾವು ಹಿಡದ ಕೆಲಸ ಬಿಡದ ಹಠವಾದಿಗಳು.
ಇವರು ಬರೀ ಹಠವಾದಿಗಳು ಅಷ್ಟ ಅಲ್ ಚೆನ್ನವ, ಸ್ವಲ್ಪ ಚಟವಾದಿಗಳು ಅದಾರ ನೋಡ.
ಏನೇ ಇರ್ಲಿ ರೀ, ಆದ್ರ ಮೊನ್ನೆ ಆ ಚಂದ್ರ ನನಗೆ ಭೇಟಿ ಆಗಿದ್ದ ರೀ. ಮೊನ್ನೆಗಿಂತ ಮೊನ್ನೆ ಸಿಕ್ಕದಾಗ ಬಾಳ ಪರ್ಕ್ ಆಗ್ಯಾನ. ಈ ಬಾಳ ಚಂದ ಮಾತಾಡ್ಯಾನ್ರಿ ನನ್ ಕೂಡ.
ಅವನು ಆ ರೀತಿ ಆಗಬೇಕಾದರೆ ಅದಕ್ಕೆ ನಾವೇ ಕಾರಣ. ನೀನು ಹಣ ಕೊಟ್ಟ ಹೋದ ಮರುದಿನವೇ ನಾನು ಒಂದು ತಾಯ್ತ ಮಾಡಿಟ್ಟಿದ್ದೆ.
ಹೌದ್ ಚೆನ್ನವ, ಹೌದ್. ಅವರು ಅಲ್ಲೆಲ್ಲ ಕೂತ್ಕೊಂಡು ನಿನಗ್ ಮಾಡಿದ್ರಲ್ವ, ಅದು ಇಲ್ಲಿ ನಿನಗೆ ಉಪಯೋಗ ಆಗೈತೆ ನೋಡು.
ಹ್ಞೂನ್ರಿ, ಅವ ಮತ್ತ ಮದ್ವಿ ವಿಚಾರನ ಮಾತಾಡಿದ್ನ ರೀ ಗುರುಗಳ.
ಆ ಚೆನ್ನವ, ಸ್ವಲ್ಪ ಕೈ ತಾ ಇಲ್ಲೇ.
ಹಾ ಹೇಳ್ರಿ. ಎದಕ್ರಿ?
ಏನಿಲ್ಲ, ಸ್ವಲ್ಪ ಹಸ್ತರೇಖಾ ಪರೀಕ್ಷೆ ಮಾಡ್ತೀನಿ ತಾ.
ಹಂಗೇನ್ರಿ?
ಹಾ
ತಾಳ್ರಿ.
ಹಾ ಸರದ ಮುಂದಕ್ಕೆ ಬಾರವ.
ಹಾ ಹೋಗವ,
ಆಹಾ ಆಹಾ
ಏ ಹಿಂಗ್ಯಾಕ್ ಕೈ ಆಡ್ಸ ಕುಂತೀರ್ರಿ?
ಏ ಅಂಗೈ ಒಳಗ ಹೊಲಸು ಬಾಳ ಐತವ, ರೇಖಾ ಸರಿಯಾಗಿ ಕಾಣಕೊಲ್ವ, ಅದಕ್ಕ ತಿಕ್ಕಿ ತಿಕ್ಕಿ ಹೊಲಸ್ ತೆಗಿಯಕತ್ತೇನ್ ತಡಿ.
ಹಂಗಿದ್ರ ತಿಕ್ಕಾಡ್ರಿ, ಬ್ಯಾಡ ಅನ್ನಂಗಿಲ್ಲ.
ನಮ್ಮನ್ನ ಎದುರು ನಿಂದ್ರಿಸ್ಕೊಂಡು.
ಆಹಾ ಆಹಾ ಓಹೋ ಅಬ್ಬಾ ಬಾ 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 ಬಾ.
ಹಾ ಓ ಹೌದಲೇ, ಹೌದೌದೌದು.
ಆದ್ರೂ ನಾನು ಬಹಳ ಹೆಣ್ಣಿನ ಕೈ ಹಿಡ್ದೇನಿ, ಇಂತಾದ ಎಲ್ಲಿ ಸಿಕ್ಕುತ್ತಿದೆ?
ಅಲ್ರಿ, ನಮ್ಮನ್ನ ಎದುರು ನಿಂದ್ರಿಸ್ಕೊಂಡು ಪೂರಾ ಮುಂಗೈ ತನಕ ಕೈ ಆಡ್ತಾನಲ್ರಿ ಈ ಹೊಲ್ಕಟ್ ಸುಳ ಮಗ.
ಏ ಹಿಂಗ್ಯಾಕ್ ಮಾಡಕತ್ತೀರಿ ನೀವು?
ನಾವು ಹಿಂಗ ನಿಂತ್ಕೊಂಡಿವಿ ಅಂದ್ರ ನಮ್ಮ ಜೀವನದಾಗ ಹುಳಿ ಮುಪ್ಪು ಏನ ಕಾಣಂಗಿಲ್ರಿ ಗುರುಗಳ.
ಯಾಕೋ ಶಿಷ್ಯ?
ಕೈ ನೋಡ ಕೆಲಸ ನಂದ್ರಿ ಗುರುಗಳ.
ಶಿಷ್ಯ ಯಾಕೋ ಅಷ್ಟ್ಯಾಕ ಹಂಗಲಾಗಿ ಓ ಶಿಷ್ಯ?
ಗುರುಗಳ ಕೈ ನೋಡ ಕೆಲಸ ನಂದ್ರಿ ಗುರುಗಳ. ನೀವು ಕಣ್ಣು ಹಿಂದಿನಂಗ ಈಗ ಸರಿಯಾಗಿ ಕಾಣಿಸಂಗಿಲ್ರಿ, ಅದಕ್ಕ ನಾವು ನೋಡ್ಬೇಕು ಅಂತ ಮಾಡೀವ್ರಿ.
ಶಿಷ್ಯ, ನಿನಗಿನ್ನೂ ಕೆಲವೊಂದು ರೇಖಾ ಸರಿಯಾಗಿ ಗೊತ್ತಾಗೋದಿಲ್ಲೋ.
ಗುರು
ಇನ್ನು ಮುಂದೆ ನೀ ಇದನ್ನು ಬಹಳ ಕಲಿಬೇಕು ಶಿಷ್ಯ.
ಯಾಕೆ ಗೊತ್ತಾಗಲ್ರಿ ನಮಗೆ ರೇಖಾಗಳು? ಬರೀ ಮಕ ನೋಡಿದ್ರೆ ಸಾಕ್ರಿ, ಇವ್ರ ಕೈಯ ಇಂಥ ರೇಖೆನೇ ಅದವು, ಇಂತಿಂತ ರೇಖೆ ಇಂಥ ಜಗಕ್ಕೆ ಹೋಗ್ಯಾವು ಅಂತ ಹೇಳೋಷ್ಟು ಪಾಂಡಿತ್ಯ ಪಡ್ದೇನ್ರಿ ಈ ನಿಮ್ ಗುರುಗಳು. ಬರ್ರಿ ಸೋರದು ಬಾರವ್ವ ಮೊಗ್ಲಕ್ಕ. ಆ ಓ ಆ ಯಾಕೆ ಹಿಂಗ್ ನೋಡಕತ್ತ ಕೈ ನೋಡ.
ಏಯ್ ಅಲ್ರಿ ಸ್ವಾಮ್ಯಾರ, ಕೈ ನೋಡಕ ಹಿಂಗ್ಯಾಕ್ ಕಚ್ಚಾಡಕ್ ಕುಂತಿರ್ರಿ ನೀವು? ಒಳ್ಳೆ ಈ ಎಲುಬು, ಹಳೆ ಎಲುಬು ಬಿದ್ದಿರುತ್ ನೋಡ್ರಿ, ಈ ನೂರಾರು ನಾಯಿ ಗಂಟು ಬಿದ್ದು ಕಚ್ಚಾಡ್ತ ನೋಡ, ಹಂಗ್ ಕಚ್ಚಾಡ್ತಿರಲ್ರಿ ನೀವು.
ನೀನು ನಮಗೆ ರಾಹು ಕಾಲದಲ್ಲಿ ಭೇಟಿಯಾಗಿರುವಿ. ಗುರು 8ನೇ ಸ್ಥಾನದಲ್ಲಿ ಬಂದಿದ್ದಾನೆ. ಅದಕ್ಕಾಗಿ ನಮ್ಮಿಬ್ಬರ ಮಧ್ಯೆ ಕಲಹ ಪ್ರಾರಂಭವಾಗಿದೆ ಚೆನ್ನವ್ವ.
ನೀನು ನಮಗ ಬೆಟ್ಟಿ ಆದ ಕೂಡನ ಸರಿಯ ಕೈಯ ಕಸಬರಿಗೆ ತಗೊಂಡು ನಮ್ಮಿಬ್ಬರು ದುಬ್ಬದ ಮೇಲೆ ಕೈಯಾಡ್ಸಾಕ ನಿಂತಾನವ ಅವ.
ಅಲ್ರಿ ಗುರುಗಳ, ನಿಮಗೂ ಆ ಶನಿ ಎಗ್ಲರಿದ ನಂಗೆ ಕಾಡುತ್ತೇನ್ರಿ? ನಿಮಗೂ ಹಿಂಗ ಮಾಡ್ತಾನ?
ಯಾರಿಗೆ ಬಿಡ್ತಾನ್ರಿ ಅವ? ಯಾವ್ದಾರ ಒಂದ್ ರೂಪದಾಗ ಈ ಕಡೆ ಮೂಲಿನ ಬಂದ್ಬಿಡ್ತಾನ, ಇದ್ದು ಬರ್ತಾರ ಅಷ್ಟು ಕೈಯಾಡ್ಸಾಕ ಹಚ್ಚಿ ಬಿಡ್ತಾನ. ನಮ್ಮವನ ಒಯ್ದು ಎಲ್ಲಿಗೆ ಹಸ್ತಾನೋ ಹಸ್ತಾನವ ಅವ.
ಇದೆಲ್ಲ ಅವಂದ ಏನ್ರಿ ಪ್ರಭಾವ?
ಈಗ
ಮತ್ತಾರು?
ಇವತ್ತ ಟೈಮ್ ಏನಾರು ಎಡ ಇತ್ತಂದ್ರ ಇವತ್ತೇ ನೀವೇನ್ ನೋಡ್ಬಿಡ್ರಿ ಕೈ, ನಾಳೆ ಬೇಕಾರ ನೋಡಿರ.
ಹಂಗ ಮಾಡೋಣ ಚೆನ್ನವ, ನಾಳೆ ನಾನು ನೀನು ಇಬ್ಬರೇ ಇರ್ತವೆ, ಒಳ್ಳೆ ಟೈಮು ಭಾಳ ಸಿಕ್ಕಿರ್ತೈತೆ, ಆರಾಮ್ ಕೂತ್ಕೊಂಡ್ ನೋಡೋಣಂತ.
ಏ ನಾಳೆ ಬ್ಯಾಡವ, ನಾನೀಗ ನೋಡಿ ಹೇಳಿ ಬಿಡ್ತೇನೆ ತಡಿ.
ಏ ಸುಮ್ಮನೆ ಗುರುಗಳ, ಹಿಂದಾಗಡ್ಸಾಕ ಸರಿ ಕೈಯನ್ನ ಕಸಮರಿಗೆ ನಮ್ಮಿಬ್ರು ಡೂಬುದ ಮೇಲೆ ಆದೀತೆ.
ಅಲ್ರಿ, ನಿಮ್ಮಂತ ಗುರುಗಳ ಮ್ಯಾಲನು ಶನಿ ದುಬ್ಬದ ಮೇಲೆ ಹತ್ತತಾನ ಅಂದ್ರಿ ಮತ್ತ?
ಯಾರ ನಮಗ ಬಿಡ್ತಾನ ಅವ ಶನಿದೇವ? ಯಾವ್ದಾರ ಒಂದ್ ರೂಪದಾಗ ಬರ್ತಾನ, ಎದ್ದು ಬರ್ತಾನೆಲ್ಲರೂ ಹುಡುಕ್ಯಾಡಿ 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 ಮೆಲ್ಲಕ್ಕ ಕೈ ಆಡ್ಸಕ್ ಹತ್ತಿ ಬಿಡ್ತಾನ ನೋಡವ.
ಅಂದ್ರ ಇದೆಲ್ಲ ಪ್ರಭಾವ ಆತಂದ ಅಂತ ಅಂತೀರನ ಮತ್ತ?
ಮತ್ತ್ಯಾರು?
ಮತ್ ಯಾರ್ದು ಮಾಡಿ ಕೇಳ್ಕೊಂಡಿ ನೀನು? ಅವಂದ ನಾವ ಇದು ಚಲಾಟ ಅವಂದ ಇದು.
ಹೋಗ್ಲಿ ಬಿಡ್ರಿ, ಇಷ್ಟ ಆಗೈತೆ ಅಂದ್ರ ಮುಂದಿನ ಸಾರಿ ಯಾವಾಗಾರು ಭೇಟಿ ಆದಾಗ ನನ್ನ ಕೈ ನೋಡಿರಂತ.
ಶನಿ ಪ್ರಭಾವ ಹಿಮ್ಮೆಡಿಸಿ ನಿನ್ನ ತೊಡಕು ಬಿಡಿಸೆ ಇವತ್ತು ನಾವು ಊಟ ಮಾಡೋದ್ ತಡಿ ಚೆನ್ನವ್ವ.
ಈ ಮಗ ನಮ್ಮನ ಹಗಲೇ ಹೊಡ್ರಿ ಅಂತ ನೋಡ್ರಿ ಗುರುಗಳ, ನಾಳೆ ನೋಡಿರಿ ಅಂತ ಬಿಡ್ರಿ.
ಹಿಡಿದ ಕೆಲಸ ಬಿಡೋದು ಅಂದ್ರೆ ನಮ್ಮ ಜನ್ಮಕ್ಕ ಕೊಂದು ಬರ್ತದೆ ಚೆನ್ನವ್ವ.
ಶಿಷ್ಯ.
ಗುರುಗಳ,
ನೀನು ಬೇಗ ಹೋಗಿ ಆ ಕೆರೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಾರು. ನೀನು ಬರುವಷ್ಟ್ರೊಳಗ ಚೆನ್ನ ಒಂದು ಎಲ್ಲ ಹಸ್ತ ಸಮಾಜಕ್ಕ ನೋಡಿ ಆಕಿಗೆ ಸರಿಯಾಗಿ ನೋಡಿ ಹೇಳ್ಬಿಡ್ತೀನಿ.
ಅದ್ಯಾವರಿಗೆ ಅದ್ಯಾವರಿಗೆ ಬೇಕಾಗೈತ್ರಿ ಜಳಕ? ಒಂದು ವಾರ ಅಲ್ರಿ, ಎರಡೆರಡು ತಿಂಗಳ ಗಂಟ್ಲೆನ ಜಳಕ ಇಲ್ದಂಗ ನಾ ಇರೋಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡವ್ರಿ ನಾವು. ಗುರುಗಳ, ನೀವು ಬೇಕಾದ್ರೆ ಹೊಳಿಗೆ ಹೋಗಿ ಸ್ನಾನ ಮಾಡ್ಕೊಂಬರ್ರಿ. ಇವು ಚೆನ್ನಮ್ಮನ ಹಸ್ತರೇಖೆ ನಾನ್ ನೋಡ್ತೀನಿ.
ಈ ಶನಿ ನನ್ನ ಮಗ ನಮ್ಮ ಸಲುವಾಗಿ ಹುಟ್ಟಿ ಬಂದಾನೇನೋ ಅನಿಸ್ತತ್ ನನಗ. ಹಾ ಚೆನ್ನವ್ವ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡವ. ಈಗ ತೊಡಕಾದ ಗ್ರಹ ಏನು ಮಾಡಿದ್ರೆ ಶುದ್ಧ ಕತೆ ಅನ್ನೋದನ್ನ ನಾ ಇನ್ನೊಂದ್ಸಲ ಭೇಟಿಯಾದಾಗ ಸರಿಯಾಗಿ ನೋಡಿ ಹೇಳ್ಬಿಡ್ತೇನೆ.
ಅಷ್ಟ್ ಮಾಡ್ರಿ ಸಾಕ.
ನಡ್ರಿ, ನಾ ಯಾವ್ದಾರ ಒಂದ್ ಹೊಳಿ ನೋಡಿ ಜಳಕ ಮಾಡೋಣಂತ.
ಅಯ್ಯೋ, ನೀವೇನಾದ್ರು ಸ್ನಾನ ಮಾಡಂಗಿದ್ರ ನಮ್ಮ ಮನೆಗೆ ಬಂದು ಬಿಡ್ರಿ ಗುರುಗಳ.
ಬರೇ ನಮ್ಮ ಗುರುಗಳಿಗೆ ಹೊಳಿ ಸ್ಥಾನನ ಬೇಕವ. ಯಾಕಂದ್ರ ಅವರು ಮುಳುಗಿ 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 ರೂಢ ಮಾಡ್ಕೊಂಡಾರ. ನಾನಂದ್ರ ಬಚ್ಚಲ ಸ್ಥಾನದಾಗ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೊಂಡೇವಿ. ಹಂಗಾಗಿ ನಿಮ್ಮ ಮನೆ ಬಚ್ಚಲ ಸ್ಥಾನಕ್ಕ ನಾನ್ ಬರ್ತೇನೆ. ಬೇಕಾದ್ರೆ ನಮ್ಮ ಗುರುಗಳು ಹೊಳಿಗೋ ಸ್ನಾನ ಮಾಡ್ಕೊಂಬರ್ರಿ.
ಶಿಷ್ಯ, ಯಾಕೋ ನಿನ್ನಿಂದ ನನಗೂ ಜಾತ್ರೆ ಮಾಡಿ ಮೈಯಾಗ ಹುಷಾರಿ ಇಲ್ಲೋ, ನನಗೂ ತಣ್ಣೀರಿನ ಜಳಕ ಅಂದ್ರೆ ಆಗಂಗಿಲ್ಲ.
ಗುರುಗಳ, ಹೌದೌದು.
ನಾನು ಅಲ್ಲೇ ಬಚ್ಚಲ ಸ್ನಾನಕ್ಕ ಬರ್ತಾ ನಡಿಯೋ, ಇಬ್ಲಾರು ಹೋಗ್ಬಿಡೋಣ.
ಬ್ಯಾಡ್ರಿ ಗುರುಗಳ, ಚೆನ್ನವ್ರ ಬಸ್ಲ ಸಣ್ಣದೈತಿವ. ಇಬ್ರು ಹೋಗಿ ಉದ್ದಾಡಕತ್ತೀರ, ಮೈ ಉದ್ದಾಕ ನಂದು ನಿಂದು ಅಂತೇಳಿ ಏನಕ್ಕೆ ಏನಾರ ಮಾಡ್ಕೊಂಬಿಟ್ಟೇವಿ. ಇನ್ನ ಬಡ್ ಬಂದಾಗ ಅವ್ರ ಮನೆ ಬಚ್ಚಲಕ್ಕೆ ಹೋಗಿ ಸ್ನಾನ ಮಾಡ್ಕೊಂಬರೋಣ. ಈಗ ಸದ್ಯ ಬ್ಯಾಡ್ರಿ ಗುರುಗಳ.
ಏ ಬ್ಯಾಡ ತಡಿಯೋ ಶಿಷ್ಯ, ಅವ್ರ ಮನೆಗೆ ಹೋಗಿ ಜಳಕ ಮಾಡೋಣ.
ಬ್ಯಾಡ ಸುಮ್ಮನೆ ಯಾಕೆ ಹಂಗ ಮಾಡ್ತೀರಿ?
ಏ.
ಅಲ್ಲ, ಈ ಮೊಳ್ಗಳು ಯಾಕೆ ಹಿಂಗ್ ಮಾಡ್ತಾವನ್ನದ ತಿಳಿಯಂಗಿಲ್ಲಲ್ರಿ ನನಗ. ಈ ಕಳ್ಳ ಸ್ವಾಮಿಗಳ ನಿಜವ ಸ್ವಾಮಿಗಳ ಒಂದು ತಿಳಿಯಂಗಿಲ್ಲ. ಇವ್ರು ಬೆನ್ನತ್ತೇನಾರು ಹೋಗಿ ನೋಡ್ಕೊಂಬರ್ಲನ? ಈ ಬೆನ್ನತ್ತೋದ್ರು ಏನ್ ಸುಖ ಇಲ್ಲ ಅಂತ ಅಂದಿನ ಬಿಡ್ರಿ. ಇಡ್ಲಿ ಇಡ್ಲಿ, ನಮ್ಮ ಚಂದ್ರ ಇನ್ನೊಂದ್ಸತಿ ಭೇಟಿ ಆಗ್ಲಿ ನನ್ಗ. ಇವ್ರು ಎಂತ ಕಳ್ಳ ಸ್ವಾಮಿಗಳ ನಿಜವಾದ ಸ್ವಾಮಿಗಳ ಅನ್ನೋದ ಅವನ ಎದ್ರಗ ಬಯಲಾಗತ್ತ. ಆವಾಗ ತಿಳಿತತೆ ನನ್ನ ಬಣ್ಣ ಏನನ್ನದ ಇವ್ರಗ, ಚನ್ನಿ ಪವಾಡ ಏನನ್ನದ ಅವಾಗ ತಿಳಿಯದ ಈ ಕಳ್ಳ ಸ್ವಾಮಿಗಳಗ. ಬರ್ತೀನಿ ನಾನ, ಮುಂದಿನ ವಾರ ಬಂದ ಭೇಟಿ ಹಾಕಿನಿ.